ಕಾರುಣ್ಯ ಅಕ್ಕ, ಕಾರುಣ್ಯ ಅಕ್ಕ, ಮಾಮ, ಕಾರುಣ್ಯ ಅಕ್ಕ ಎಲ್ಲಿ?
ಯಾಕೆ?
ನಾಮಣ್ಣ ಓದ್ತಾನೆ, ಕಾರುಣ್ಯ ಅಕ್ಕ ಹೇಳಕ್ಕ ಎಲ್ಲಿ ಮಾಮ?
ರಾಮು ಓದ್ತಾ ಇದ್ರೆ ಕಾರುಣ್ಯಾಗ ಯಾಕೆ ಹೇಳ್ಬೇಕು? ಅವನ ಪಾಡಿಗೆ ಅವ್ನು ಹೋಗಕ್ಕೆ ಕೇಳುವ.
ಕಾರುಣ್ಯ ಅಕ್ಕ ಓದು ಬರ್ತೀನಿ ಅಂತ ಹೇಳಕ್ಕ ನಾಮಣ್ಣ. ಹೂ, ಕಾರುಣ್ಯ ಅಕ್ಕನ.
ಏಯ್, ಸುಮ್ಮನೆ ಮನೆಗೆ ಹೋಗು, ಹೋಗು ಮನೆಗೆ ಹೋಗು. ಅವಳಿಲ್ಲ, ಎಲ್ಲ ಹೋಗೋಳೆ.
ಏ ದಾನು, ಚಪಾತಿ ಅತ್ತೆ ಏನ ಬಂದಿರೋದ? ಅಯ್ಯೋ, ನಾಮಣ್ಣ ಓದ್ತಾನೆ, ಅದಕ್ಕೆ ಹೇಳಕ್ಕ ಕಾರುಣ್ಯ ಅಕ್ಕನ ಕಕ್ಕ ಹೋಗಕ್ಕ ಬಂದಿದ್ ನಾನು.
ನೋಡು, ಸುಮ್ಮನೆ ಇಲ್ಲಿಂದ ಹೋಗ್ಬೇಕು ನೀನು. ಸುಮ್ಮನೆ ಗಲಾಟೆ ಮಾಡಬಾರ್ದು. ಹೋಗು, ಮನೆಗೆ ಹೋಗು. ಮಕ್ಕಳು ಹೇಳ್ದಂಗೆ ಕೇಳಬೇಕು.
ಇಲ್ಲ, ಕಾರುಣ್ಯ ಅಕ್ಕನ ಕಕ್ಕ ಹೋಗ್ತೀನಿ ನಾನು ಮಾಮ.
ಇಲ್ಲ, ಅವಳು ಎಲ್ಲೋ ಹೋಗವಳೆ, ಹೇಳ್ದೆ ತಾನೇ ನಾನು.
ಅಬ್ಬ, ಕಾರುಣ್ಯ ಅಕ್ಕ ಬಾ ಬಾ.
ಬರಲ್ಲ ಅಂತ ಹೇಳ್ದೆ ತಿರ್ಗಾ ಬಾ ಅಂತ ಹೇಳ್ತಾ ಇದೀಯಾ? ಹೊಡ್ತೀನಿ ನಿಂಗೆ.
ಏಯ್, ಕೂತಲ ನೀನು ಅಲ್ಲಿ, ಲೇ, ಕೂತಲ ನೀನ? ನೀನು ಅಕ್ಕನ್ ಹೆಚ್ಚ ಮಾತಾಡೋದು ನೀನ? ಕೂತಲಲ್ಲಿ.
ಹೊಡಿತೀನಿ, ಬಾಯ್ ಮುಚ್ಕೊಂಡಿರ್ಬೇಕು.
ಕಾರುಣ್ಯ ಅಕ್ಕ ಬಾ ಬಾ ನೀನು, ಬಾ ಬಾ ಕಾರುಣ್ಯ ಅಕ್ಕ.
ನಿಂಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಇವಾಗ ಬಿಟ್ರೆ ಹೆಂಗಿರ್ಬೇಕು?
ಅಯ್ಯೋ ನಗು, ಪಾಪ ತಿತ್ತು ಮಗು, ಅವಳಿಗೆ ಏನ್ ಗೊತ್ತಾಗ್ತದೆ? ಹಾ.
ಸರಸ್ವತಿ, ಸುಮ್ಮನೆ ನಿಂತ್ಕೊಬೇಕು ನೀನು.
ಇವಂದೊಂದು ತಾವಲ್ಲಪ್ಪ ನಂಗ. ಬರಲ್ಲ ನೀನು? ಇಲ್ಲ, ಬರ್ಲಿಲ್ಲ. ಅಯ್ಯೋ, ನಿಂಗೇನ ಬಂದಿರೋದ? ನೀ ಬಾಯ್ಕ ಮನ್ನಕ. ಹಾ, ಏನು ಬಂದಿರೋದ? ಈಗ ಕಡಿನಾಗ ತತ್ತಾನಿಗ ಬಡಬನ್ನೋಗ ಬನ್ನಿ, ಕಾಟ ತುತ್ಕೊಂಡು ಹೋಗ. ನೀ ಕಣ್ಣುಗಳು ಕಾಟಿ ತುತ್ಕೊಂಡು ಹೋಗ. ಏನ ಬಂದಿರೋದ್ ನಿಂತ?
ಬೀಳುತ್ತೇಟ. ನಡಿ, ನಾಳೆ ಸ್ಕೂಲ್ಗೆ ಬಾ, ನಿಂಗೆ ಸರಿಯಾಗಿ ಬಿಡ್ತೀನಿ.
ಬಿಚ್ಚ ಬಿಚ್ಚ ನೀನು. ನಿಮ್ಮ ಅಪ್ಪಂದೇನ ಅಲ್ಲಲೇ ತುಳಿಲೇ ಗೊಳ ಅಂತದ್ದು ಇತ್ತಿಲ್ಲ. ನೀನೇನಾರ ನನ್ನ ವರೀರಿ ಅನ್ನರೆ ನೀನ್ ಕೂತಂತೆಲ್ಲ ಬೇಂತ ಆಳ ಮೇಲೆ ಮುಳ್ಳು ತಂದು ಬಿದ್ದೀನಿ. ಕೂತನಿ ತಾತ ಎಲ್ಲ ತುತ್ಕೊಂಡ್ಬೇಕು ಮುಳ್ಳುಲ. ತೂಬೆ ತಾತ ಮನ್ನ. ಏನ ನಿಂಗ ನೋಗ ಬಂದಿರೋದು? ತಾರುಣ್ಯಕ್ಕ ಬಾ, ತಾರುಣ್ಯಕ್ಕ.
ನಡಿ ನಡಿ ಅಂದ್ರೆ ನಡಿಬೇಕು.
ಇವಳು ಅಂತೈತೆ ಇಬ್ರು ಒಂದೇ. ಇಬ್ರು ಒಂದೇ ಚುಲೆ, ಬೇರೆ ಬೇರೆ ಚುಲಲ್ಲ, ಇಬ್ರು ಒಂದೇ ಚುಲೆ.
ಕೋಲೆತ್ಕೊಂಬರ್ಲಾ?
ಓಲೆ ಬಿಡ ಅಲ್ಲೇ ಆಲಾಗೆ. ಬಾ ನಮ್ಮ ಮನೆ ಹತ್ರಕ್ಕ ಬಾ ನೀನು. ಅವ್ಳು ಹೇಳ್ತೀನಿ ಬಾ ನಿಂಕ.
ಒಬ್ರಿಗಾದ್ರೂ ಒಳ್ಳೆ ಬುದ್ಧಿ ಕಲ್ಸ್ಕೊಟ್ಟಿಲ್ಲ ನಿಮ್ಮ ಮನೆಗಿನ ಜನ. ಅವ್ರಿಗೆ ಬುದ್ಧಿ ಇಲ್ಲ, ಅವರೇ ಸರಿ ಇಲ್ಲ, ಇನ್ನು ಬೇರೆಯವ್ರಿಗೇನು ಕಲ್ಸ್ಕೊಡ್ತಾರೆ ತಗೋ.
ನಗು.
ಏನು?
ಯಾಕ ಹಿಂಗಾಗ್ತಾ ಇದೀಯ ನೀನ? ಏನಾಯ್ತು ನಿಂಕ?
ಸುಮ್ಮನೆ ಹೋಗ್ಬಿಡು, ತಲೆ ತಿನ್ಬೇಡ.
ಇನ್ನೊಂದು ತಾತ ಆಯ್ತಲ್ಲಪ್ಪ ನಂಗ.
ಊಟ ಆಯಿತಾ? ಹ್ಞೂ ಆಯಿತು, ನಂದಾಯಿತು, ನಿಮ್ದಾಯ್ತಾ? ಇವಾಗ ಎಲ್ಲಿದ್ದೀರಾ? ಓ, ಪ್ಯಾರಿಸಲ್ಲಿ. ಓ ಸೂಪರು. ನೆಕ್ಸ್ಟ್ ಟೈಮ್ ನನ್ನ ಕರೆದುಕೊಂಡು ಹೋಗಿ ನಿಮ್ಮ ಜೊತೆ. ಹೌದಾ, ಕರ್ಕೊಂಡು ಹೋಗ್ತೀವಂತೆ. ಓಕೆ ಓಕೆ ಅಂತ ಹಾಕಿದ್ದಾನೆ. ಓ, thank you so much. ಈಗಲೇ ಬನ್ನಿ, ಕರೆದುಕೊಂಡು ಹೋಗ್ತೀನಿ. ಬೇಡ ಬೇಡ, ನೆಕ್ಸ್ಟ್ ಟೈಮ್ ಬರ್ತೀನಿ, ಆವಾಗ ಕರ್ಕೊಂಡೋಗಿ ನನ್ನನ್ನು. ಏನು ಮಾಡ್ತಿದ್ದೀರಾ? ಏನೂ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಕೈಗೊಬ್ಬರು ಕಾಲ್ಗೊಬ್ರು ಕೆಲಸದವರು. ನೋಡಿ, ನನ್ನ ಕಾಲು ನೋಯ್ತಾ ಇದೆ, ಕಾಲಿಸ್ತಿದ್ದಾರೆ ಒಬ್ಬರು. ಹ್ಞೂ ಹೌದು, ನಾವು ಅಷ್ಟೊಂದು ಶ್ರೀಮಂತರು. ನಿಮ್ಮಷ್ಟಿಲ್ಲ ಬಿಡಿ, ನಿಮ್ಮಷ್ಟು ಶ್ರೀಮಂತರಲ್ಲ ನಾವು. ಕಾಲು ಇಸುಕುವುದು ಫೋಟೋ ತೆಗೆದು ಕಳಿಸಿ. ಹಾಂ, ಅಯ್ಯಯ್ಯೋ, ಎಲ್ಲಿಂದಪ್ಪ ತೆಗೆದು ಕಳಿಸೋದು? ಏ ಜಾನು, ಜಾನು, ಬಾಯ್ಲಿ ಬಾಯ್ಲಿ. ಏ ಜಾನು, ಬರ ಇಲ್ಲಿ.
ಏನಕ್ಕ?
ನನ್ನ ಕಾಲನ್ನು ತುರಿಸ್ಕೆ.
ಓ, ನಾನು ಇಚ್ಚಲ್ಲಮ್ಮ.
ಏ, ನಾನು ಗೂಗಲಲ್ಲಿ ಫೋಟೋ ತೆಗ್ದಾಕ್ತೀನಿ, ಅವಾಗ ಯಾರು ಹುಡುಗಿ ಎಷ್ಟು ಮುದ್ದಾಗವಳೆ ಅಂತ ಎಲ್ಲರೂ ನೋಡ್ತಾರೆ ನಿನ್ನನ್ನ.
ನೋಡಿ ಬಿಳಿ, ನಾನು ಕಾಲು ಇಟ್ಟಲ್ಲಮ್ಮ. ನಮ್ ತಾತಿ ತಮ್ಮನು ಬೈತಾಳೆ.
ಹೇಳೋದ್ ಮಾತು ಕೇಳ್ಬೇಕಷ್ಟೇ, ಇನ್ನ ಬೀಳುತ್ತೇಟೋ. ಬರ ಇಲ್ಲಿ ಕೂತ್ಕೊಳ್ಳೆ. ಓಹೋ, ಏನು ಇವಳು ಮೈಸೂರು ರಾಜ ಮಹಾರಾಜರ ಮೊಮ್ಮಗಳು. ಕೂತ್ಕೊಳ್ಳೆ ಇಲ್ಲಿ ಬಾಯಿ ಮುಚ್ಕೊಂಡು. ಮನೆ ಒಳಗೆ ಯಾರು ಇಲ್ಲ, ತೆಗೆದು ಒಗ್ದಾಕ್ಬಿಡ್ತೀನಿ ಬಟ್ಟೆ ಹೋಗ್ದಂಗೆ. ಹೇಳೋದ್ ಮಾತು ಕೇಳಬೇಕು, ಕೂತ್ಕೊಳ್ಳಿ, ತಲೆ ಬಗ್ಸ್ಬೇಕು, ಇಸ್ಕು ಕರೆಕ್ಟಾಗಿ.
ಹ್ಞೂ ಅಕ್ಕ.
ಸೂಪರ್ ಅಂತ ಕಲ್ಸಿದ್ದಾನೆ. ಹ್ಞೂ, ಚಿಕ್ಕ ಮಗು. ಇಲ್ಲ ಇಲ್ಲ, ಅವ್ರ ಅಮ್ಮನೂ ನಮ್ಮ ಮನೆಯಲ್ಲೇ ಕೆಲಸ ಮಾಡ್ತಾರೆ, ಕೆಲಸದವರು. ಅವ್ರ ಮಗಳು ತುಂಬ ಒಳ್ಳೆ ಹುಡುಗಿ. ಓಹ್ ಹೌದಾ, ಸರಿ ಸರಿ ಅಂತಿದ್ದಾನೆ.
ತಾತ ಅಕ್ಕ.
ಇಸ್ಕೊ ಇಸ್ಕೆ ಇಸ್ಕೊ ಇಸ್ಕೊ, ಇನ್ನು ಜೋರಾಗಿ ಇಸ್ಕೊ. ಏನು ನಿಂಗೆ ರೋಗ? ಲೇ ಜಾನಕಿ, ಜಾನಕಿ, ಏ ಏನೇ ಮಾಡ್ತಾ ಇದೀಯಾ? ಅಂಬುಜಿ, ಅವಳ ಕೈಲಿ ನಾನು ಕಾಲು ಸಿಸ್ಕೊಂತ ಇದ್ದೀನಿ. ಅಯ್ಯ ಸೂಪ್ನಾತಿ, ನಿನಗೇನ ಬಂದಿರೋ ದೊಡ್ಡ ರೋಗ? ಕಾಲಿಗೆ ಬಂದಿತ್ತೆ ದೊಡ್ಡ ರೋಗ? ಎಳೆ ಮಗು ಅವಳು ದೇವ್ರ ಸಮಾನ, ಅವಳ ಕೈ ಕಾಲಿಗೆ ಇಸ್ಕೊಂತಾರೇನೆ? ಏನೇ ಬಂದಿರೋದು ನಿಂಕ? ಲೇ ಎದ್ದೇಳ ಮೇಲೆ ಅವಳು ಜಾನಕಿ, ಎದ್ದೇಳ್ತಿ ಈ ಕಡೆಯಿಂದ ಬಿಡ್ಲಾ? ನಂಕಾದ್ರೆ ರೋಪಗಳಾಗ್ತಾ ಇರ್ತೀಯ, ಅವಳ ಹತ್ರ ಮಾತಾಡೋಕೆ ನಿಂಗೆ ಬಾಯಿ ಇಲ್ಲ. ಏ ಅವಳ ಸ್ನೇಹಿ, ಎದ್ದೇಳ ಮೇಲಕ್ಕೆ ಎದ್ದೇಳೆ. ಒಂದು ಮಕ್ಳು ಪಾತ್ರೆ ಬಿದ್ದವೆ, ಅವಳು ಹೊಟ್ಟೆ ಹಾಕೊಂಡು ಕೆಲ್ಸಕ್ಕೋಗೋಳೆ ತೋಟದಾಗ. ಇನ್ನು ಅವಳು ಸಾವಿತ್ರಿ ಒಬ್ಬಳು ಬಂದು ಒದ್ಲಾಡ್ಬೇಕು, ಪಾತ್ರೆಗಳು ಅವೇ ಉಜ್ಜಿ ನಡಿಯೇ. ಅಲ್ಲ, ಏಳೆ ಮಗು ಕೈ ಕಾಲಿಗಿಸ್ಕೊಂತಾವಳೆ ಅಂತ ನೋಡಿ ಇವಳು ಸೂಪನಾತಿ ಅಂತಿಂತ ಸೂಪನಾತಿ ಅಲ್ಲ ನೀನು. ಏನಂಬುಜಿ ಹಂಗೆ ಮಾತಾಡ್ತಾ ಇದೀಯಾ? ಕೂತ್ಕೊಬೇಕು, ಒದ್ದು ಬಿಡ್ತೀನಿ. ಓಹೋ, ಎಳೆ ಮಕ್ಳಂದ್ರೆ ಏನು ಅನ್ಕೊಂಡಿದ್ಯಾ ನೀನು? ದೇವ್ರ ಸಮಾನ ಅವಳನ್ನೇನೋ ಆಟ ಆಡಿಸಕ್ ನಾನು ಹಂಗ್ ಕೂಗೋದು ಅವಳನ್ನ. ಎಲ್ಲವಳ ಏನೋ ಎಳೆ ಮಗು ಎತ್ತನ ದಾರಿಗಿರಿ ತಪ್ಪುತ್ತಾಳು ಅಂತ ಅವಳ ಕೈ ಕಾಲಲ್ಲಿಸ್ಕೊಂತಾವಳೆ. ಈಗೇನು ಬಾಯಿಲ್ಲೇನೆ ನನ್ನ ಮೇಲಾದ್ರೆ ಅಷ್ಟು ದೂರ ಆಗ್ತೀಯ ನೀನು?
ಅಕ್ಕನ ಹೇಳಿರೋದ್ ನಿಂಗೆ ಒಲಿತೀನಿ. ಮನೆಗ ಯಾರು ಇಲ್ಲ, ನಿನ್ ಕಾಲು ಇಟ್ಟುಕೋ.
ಅಂತ ಅಂತತಿ.
ಅವಳು ಅಂತಿದ್ದ ಸುಪ್ನಾತಿ ಅಲ್ಲ. ಹ್ಞೂ, ಎದ್ದೆಳ ಮೇಲಕ್ಕೆ. ಮನೆಗೆ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದ, ಹೋಗಿ. ಅವರಿಬ್ರು ತೋಟದಕ್ಕೆ ಹೋಗೋರು. ಅವ್ರು ಬರೋಷ್ಟರಲ್ಲಿ ಪಾತ್ರೆ ಗೀತ್ರೆ ಗುರ್ತಿ, ಮನೆ ಬಾಕಲ್ ಕಸ ಗುರ್ತಿ ಇಕ್ಕೋಗು. ಬಂದು ಮಿಕ್ಕಿದ ಕೆಲಸ ನೋಡ್ಕೊಂತಾರ ಅವರು. ಇವಳು ಚೈತನ್ಯ ಆಯ್ತದ, ಚೈತನ್ಯ ಕೇಳೋಗು. ನಾನ್ಯಾಕೆ ಮಾಡಲಿ? ಮನೆ ಕೆಲಸ ಇಲ್ಲನಾ? ಅವಳು ಹೋಗೋಳು ಹೋಗೆ, ಹೋಗೋಳು ಹೋಗು, ಎದ್ದೇಳ ಮೇಲಕ್ಕೆ. ನಾನಂತೂ ಒಂದು ಕೆಲಸ ಮಾಡಲ್ಲ. ನೀನು ಗುಂಡಮ್ಮಜ್ಜಿ ಇದ್ದೀರಲ್ಲ, ಬೇಕಾದ್ರೆ ಮಾಡ್ಕೊಂಡ್ರೆ, ಬೇಡ ಅಂದ್ರೆ ಬಿತ್ತಿರ್ರಿ. ನನ್ಗೇನಾಗಬೇಕು? ನನಗೆ ಕೆಲಸ ಮಾತ್ರ ಹೇಳ್ಬೇಡ ನೀನು. ಇಲ್ಲ, ಇವಳು ಕರ್ಕೊಂಡೋಗು, ನೀನು ಉತ್ಕೊಂಡೋಗು, ಅವಳು ತೊಳ್ಕೊಂತಾಳೆ. ನೋಡು, ಬಾಯಿ ಮುಚ್ಕೊಂಡಿದ್ರೆ ಸರೋಯ್ತು. ಇಲ್ಲ ಅಂತಂದ್ರೆ ನಾನು ನೋಡು, ನನ್ನ ಬುದ್ಧಿ ತಿಳಿಯೋದಲ್ಲ, ದುಡ್ಡು ಇಟ್ಕೊಂಡ್ಬಿಡ್ತೀನಿ, ಬಾರಿಸ್ಬಿಡ್ತೀನಿ ಸರಿಯಾಗಿ. ನಾನು ಮಾಡಲ್ಲ ಅಂದ್ರೆ ಮಾಡಲ್ಲ. ನಾನು ಕೆಲಸ ಮಾಡಿ ಅಭ್ಯಾಸ ಇಲ್ಲ.
ಅಮ್ಮ, ಮಾ.
ಏನಾ?
ಒಂದು ಲೋಟ ಕಾಫಿ ಕೊಡಮ್ಮ.
ಪಾತ್ರೆಗಳವೆ, ನಾನು ಉಜ್ಜುತ್ತೀನಿ. ಅಲ್ಲಿ ಕೂತವಳಲ್ಲ ಅವಳ ಸ್ನೇಹ, ಅವಳು ಕೇಳಿ ಕೊಡ್ತಾಳೆ.
ಹೋಗ್ಮಂತೆ. ಏ ಸ್ನೇಹ, ಎದ್ದೇಳ ಮೇಲ್ಕ, ಒಂದು ಲೋಟ ಕಾಫಿ ಕೊಡು.
ನಾನು ಕೊಡಲ್ಲ.
ಏಕ?
ಲೇ ಜಾನಕಿ, ಬಾಯ್ಲೆ.
ಲೈ, ಅದೇನು ಫೋನ್ ನಂಗೆ ನೋಡ್ತಾ ಇದೀಯಾ?
ಏನೋ ನೋಡ್ತಾ ಇದ್ದೀನಿ, ಏನು ಹೇಳು.
ಎದ್ದೇಳ ಮೇಲ್ಕ, ಒಂದು ಲೋಟ ಕಾಫಿ ನಡಿ.
ನಾನು ಇಕ್ಕೊಡಲ್ಲ ಅಂದ್ರೆ ಇಕ್ಕೊಡಲ್ಲ ಅಷ್ಟೇ. ಬೇಕಾದ್ರೆ ಇಕ್ಕನ್ ಕುಡಿಯೋಗು, ಬ್ಯಾಟಿದ್ರೆ ಸುಮ್ಮನೆ ಇರು.
ಹೇಳೋದು ಮಾತು ಕೇಳೋದು ಸರಿ, ಇಲ್ಲ ಅಂತಂದ್ರೆ ನೋಡು.
ಏನು ಮಾಡ್ತೀಯಾ? ನಮ್ಮ ಅಪ್ಪನು ನಮ್ಮ ಅಮ್ಮನೇ ನನ್ನನ್ನು ಕೇಳಲ್ಲ, ನನ್ನನ್ನು ಕೇಳಕ್ಕ ನೀನು ಯಾರು? ನೀನು ಯಾರು?
ನಾನು ಯಾರು?
ಹಾಂ, ನಮ್ಮ ಅಮ್ಮನು ನಮ್ಮ ಅಪ್ಪನ ಕೇಳಲ್ಲ, ತಾತನ ಕೇಳಲ್ಲ, ನೀನು ಯಾರು ನನ್ನನ್ನು ಕೇಳಕ್ಕ? ನನ್ನ ಕೇಳ್ತಾ ಇದೀಯ ನೀನು?
ಒಯ್ಯೋದಾ?
ಇರು, ನಮ್ಮ ಅಮ್ಮನ ಫೋನ್ ಮಾಡಿ ಹೇಳ್ತೀನಿ ಇರು, ನಮ್ಮ ಅಪ್ಪನ ಕೇಳ್ತೀನಿ ಇರು. ಅವರ ನನ್ನನ್ನು ಒಂದು ಮಾತನ್ನಲ್ಲ, ನೀನಾಗ ನನ್ನನ್ನು ಬೈತಾ ಇರೋದು? ನೀನಾರು ಹೇಳ ನನ್ನನ್ನು ಒಯ್ಯಕ್ಕ? ಅಂಬುಜೆ, ಅಂಬುಜೆ, ಆಕ ಇನ್ನೆರಡು ಸರಿಯಾಗಿ ಹಾಕು ಬೇಕು ಅವಳಿಗೆ ಇನ್ನ ಸರಿಯಾಗಿ. ಅವಳ ದಾರಿ ತರಕ್ ನೀನೇ ಸರಿ, ನಿಂಗೆ ಬಿಟ್ಬಿಟ್ಟಿದ್ದೀನಿ. ಅದೇನ್ ಮಾಡ್ತೀಯ ಏನೋ ತಿಳಿದು. ಯಾವಾಗ ನೋಡ ಆ ಫೋನಾಗ ಒತ್ತುತ್ತಾ ಇರ್ತಾಳೆ, ಒತ್ತುತ್ತಾ ಇರ್ತಾಳೆ ಇವಳು. ಫಸ್ಟ್ ಆ ಫೋನ್ ಕಿತ್ಕೊಬೇಕು ನೀನು. ನಮ್ಮ ಅಮ್ಮನು ನಮ್ಮ ಅಪ್ಪನ ಇವತ್ತಿಗೂ ಒಂದೇ ಹಾಕಿಲ್ಲ, ನೀನು ನನ್ನನ್ನು ಒಯ್ಯಕ್ಕ? ನೀನ್ ಯಾರು ಹೇಳು? ಯಾರಾ? ಹಾ, ನಿಮ್ ಚಿಕ್ಕಪ್ಪನು. ಫಸ್ಟ್ ಆ ಫೋನ್ ಕಿತ್ಕೊಳ. ಫೋನ್ ಕಿತ್ಕೊಂಡೇ ಸರಿ, ಇಲ್ಲ ಅಂತಂದ್ರೆ ಈ ಸುಪ್ನಾಥ್ ಇರೋ ಬರೋದ್ನೆಲ್ಲ ಬಾಸ್ಕೊಂಡು ಓಡತ್ತಳಲೇ. ಹ್ಞೂ.
ಓಡೋಗ್ಲಿ ಓಡೋಗ್ಲಿ, ಅವನ್ನ ಇವಳನ್ನ ಅಲ್ಲೇ ಕೊಚ್ಚಾಕ್ಬಿಟ್ಟು ಬಂದ್ಬಿಡ್ತೀನಿ. ಎದ್ದೇಳ ಮೇಲಕ್ಕೆ, ಹೋಗಿ ಒಂದು ಲೋಟ ಮಾನವ ಕಾಪಿ ಇಕ್ಕದೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವೆ ಏಟ್ಗಳು ನಿಂಕ.
ಇರು, ನಮ್ಮ ಅಪ್ಪನ್ ಬರ್ಲಿ ಹೇಳ್ತೀನಿ ಇರು. ನಮ್ಮ ಅಮ್ಮನ್ ಕೇಳ್ತೀನಿ ಇರು, ಫೋನ್ ಮಾಡಿ ಹಿಂಗ್ ಒಯ್ದ್ನು ಅಂತ ಹೇಳ್ತೀನಿ ಇರು.
ಹೇಳೋಗೆ, ಹೇಳೋಗೋ, ಅವರಿಬ್ಬರಿಗೂ ಸರಿಯಾಗಿ ಬಿಡ್ತೀನಿ. ಫಸ್ಟು ಕಾಪಿ ಕೋತಿಯಾ ಇಲ್ಲ?
ನಂಗೂ ಹಂಗೆ ಯಾಕೆ? ಎಲ್ಲರೂ ಒಯ್ದು ಒಯ್ದು ಇಕ್ರಿ ನನ್ನನ್ನು. ಬರ್ಲಿ, ನಮ್ಮ ಅಪ್ಪನ ಇವಾಗ ದಾಡ್ದದ್ರಿಂದ ಹೇಳ್ತೀನಿ ನಿನ್ ಮೇಲೆ.
ಹೇಳೋಗೆ, ಮಾನವ ಕಾಪಿ ಕಂಡು ಎತ್ಕೊಂಡ್ ಬಂದೋದ್ ಸರಿ, ಇಲ್ಲ ಅಂದ್ರೆ ಬೀಳ್ತಾವೆ ಏಟ್ಗಳು. ರೋಗ ನನಗೆ ಮನೆಗಿನ ಕೆಲಸ ಮಾಡಕ. ಓಹೋ, ಕಾಲು ವಯಸ್ಸು ಮದುವೆ ಮಾಡಿದ್ರೆ ಮಕ್ಳಾತವ.
ಮಾಡ್ಕೊ ನೀನೆ.
ಎದುರು ಮಾತಾಡಿದ್ಯ ಅಂದ್ರೆ ನೋಡಂಗೆ ಕೊಡ್ತೀನಿ ಕೆಲಸ.
ನಮ್ಮ ಅಪ್ಪನ್ ಬರ್ಲಿರು, ಹೇಳ್ತೀನಿ ಇರು.
ಮುಂದುವರಿಯುವುದು.